ನಮಸ್ಕಾರ ವೀಕ್ಷಕರೇ, ಮಕರ ರಾಶಿಯವರಿಗೆ ಯಾವಾಗಲೂ ಕೂಡ ಒಂದಲ್ಲೂ ಒಂದು ಕಷ್ಟ ಇದ್ದೇ ಇರುತ್ತೆ. ಯಾವಾಗಲೂ ಕೂಡ ಶನಿ ಬಿಟ್ಟೋದ್ರೂ ಕೂಡ ಸಂಕಷ್ಟ ನಿಂತಿಲ್ಲ ಅಂತ ಹೇಳ್ಕೊತಾರೆ ಇರ್ತೀರ. ಇದ್ರ ಬಗ್ಗೆ ನಿಮಗೆ ಸಂಪೂರ್ಣವಾದ ವಿಶೇಷವಾದ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಮಕರ ರಾಶಿಯಲ್ಲಿರುವಂತಹ ವ್ಯಕ್ತಿಗಳಿಗೆ ಜೀವನದಲ್ಲಿ ಇರುವಂತಹ ಯಾವುದೇ ರೀತಿಯ ಡೌಟ್ ಆಗಿರಬಹುದು, ಎಲ್ಲ ರೀತಿಯ ಸಮಸ್ಯೆಗಳಿಗೆ ಪರಿಹಾರನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ಅದಕ್ಕೂ ಮುನ್ನ ನೀವು ಕೂಡ ಮಕರ ರಾಶಿಯವರಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಮಕರ ರಾಶಿಯವರಿಗೆ ರಾಶ್ಯಾಧಿಪತಿ ಬಂದ್ಬಿಟ್ಟು ಶನಿ ಮಹಾತ್ಮ, ಅದು ಗೊತ್ತಿರುವಂತಹ ವಿಚಾರ. ನಿಮಗೆ ಇಲ್ಲಿ ಶನಿ ಬಿಟ್ಟೋದ್ರೂ ಕೂಡ ನಿಮಗೆ ಇನ್ನೂ ಏಳ್ಗೆ ಆಗ್ತಿರಲ್ಲ ಅಥವಾ ಯಾವುದೇ ಒಂದು ಡೆವಲಪ್ಮೆಂಟ್ ಕಾಣ್ತಾ ಇಲ್ಲ, ಇರೋ ಕಷ್ಟಗಳೇ ಜಾಸ್ತಿ ಹೇಳುವಂಥದ್ದು. ಇನ್ನು ನಿಮಗೆ ಒಂದಲ್ಲ ಒಂದು ಮಟ್ಟಿಗೆ ಯಾವುದೇ ರೀತಿ ಕೆಲಸ ಮಾಡಿದ್ರೂ ಕೂಡ ಅದರಲ್ಲಿ ಕಷ್ಟ ಆಗುವಂಥದ್ದು, ಅಥವಾ ನೀವು ಅದನ್ನು ಪ್ರಾಬ್ಲಮ್ಸ್ಗಳನ್ನ ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ, ಪ್ರಾಬ್ಲಮ್ಸ್ಗಳನ್ನ ಫೇಸ್ ಮಾಡ್ತಾ ಇರೋವಂಥದ್ದು. ಸದ್ಯದಲ್ಲೇ ಮೊದಲನೇದಾಗಿ ನಿಮಗೆ ಹೇಳಬೇಕು ಅಂತ ಅಂದ್ಕೊಂಡಿರೋ ವಿಷಯ ಏನಂದರೆ ಶನಿ ಮಂದಗ್ರಹ. ಯಾತಕ್ಕೆ ಅಂತ ಅನ್ನೋದಾದರೆ ಸ್ವಲ್ಪ ನಿಧಾನ. ಬೇರೆ ಗ್ರಹಗಳಿಗೆ ನಾವು ಹೋಲಿಸ್ಕೊಂಡ್ರೆ ಶನಿ ಗ್ರಹ ಬಂದ್ಬಿಟ್ಟು ಮಂದಗ್ರಹ. ಅದರ ಬದಲಾವಣೆ ಆದರೂ ಕೂಡ ಅದರ ಎಫೆಕ್ಟ್ ಆಗಿರೋದಕ್ಕೆ ನಮಗೆ ತುಂಬ ದಿನ ಎಫರ್ಟು ಅನ್ನೋದು ಹೋಗೋದಕ್ಕೆ ತುಂಬ ದಿನ ಕಾಯಬೇಕಾಗುತ್ತೆ, ತುಂಬ ದಿನ ಹೋಗುವಂಥದ್ದು ಒಂದು. ಅದಕ್ಕಿಂತ ಮುಂಚಿತವಾಗಿ ನಿಮಗೆ ಹೇಳಬೇಕು ಅಂತಂದರೆ, ಈಗ ಸಾಡೆ ಸಾತಿ ಇದ್ದಾಗ ನೀವು ಏನೆಲ್ಲ ಸಾಲ ಮಾಡ್ಕೊಂಡಿರ್ತೀರಾ ಅಥವಾ ನೀವು ಏನೆಲ್ಲ ಕಮಿಟ್ಮೆಂಟ್ ಇಟ್ಕೊಂಡಿದ್ರಿ, ಎಷ್ಟೆಲ್ಲ ಎಮರ್ಜೆನ್ಸಿಯಾಗಿ ಹಣಗಳನ್ನ ಖರ್ಚು ಮಾಡೋದು, ಸಾಲಗಳು ವಿಪರೀತ ಮಾಡ್ಕೊಂಡಿದ್ರಿ, ಅಥವಾ ಯಾವುದೇ ಒಂದು ಯಾವ್ಯಾವ ರೀತಿಯಾದಂಥ ಒಂದು ಕಮಿಟ್ಮೆಂಟಲ್ಲಿ ನೀವು ಒಳಗಾಗಿದ್ರಿ, ಅಂಥದ್ರಲ್ಲಿ ನೀವು ಒಂದು ಯಾವುದೇ ರೀತಿ ಕೆಲಸನ ಮಾಡಿದ್ರೂ ಕೂಡ ಅದರಲ್ಲಿ ನೀವು ಮುಂದುವರಿಯೋಕ್ಕೆ ಸಾಧ್ಯನೇ ಆಗ್ತಿರಲ್ಲ, ಅದು ಜಾಸ್ತಿ ಆಗ್ತಾ ಹೋಗ್ತಿರುತ್ತೆ. ಒಂದು ಕಡೆ ಕಮಿಟ್ಮೆಂಟ್ ಮಾಡಿರ್ತೀರ, ಅದು ಸಾಲ ಜಾಸ್ತಿ ಆಗ್ತಾನೆ ಹೋಗುತ್ತೆ, ಆದರೆ ಅದು ತೀರೋದೇ ಇಲ್ಲ. ಈ ರೀತಿ ಆಗಿರುವಾಗ ಜ್ಯೋತಿಷ್ಯ ಶಾಸ್ತ್ರದ ಪರಿಹಾರದ ಮೇಲೂ ಅಷ್ಟೇ, ಇನ್ನು ಓನಾಗಿ ಜನರಲಾಗಿ ನಾವು ನೋಡ್ಕೊಂಡು ತಿಳ್ಕೊಂಡಿರೋ ಥರನೂ ಅದು ಹೌದು. ಮಕರ ರಾಶಿಯವರಿಗೆ ಯಾವಾಗಲೂ ಇದೇ ಥರ ಇರುತ್ತೆ. ಅಂದರೆ ಒಂದು ಎಜುಕೇಟೆಡ್ ಕೂಡ ಆಗಿರುತ್ತೆ ಇದು, ಅಥವಾ ಎಜುಕೇಷನಲ್ ಪರ್ಸ್ನಲ್ ಕೂಡ ಹೇಳುವಂಥದ್ದು. ಜನರಲ್ಲಾಗಿ ಕೂಡ ಮೊದಲನೇದಾಗಿ ಗ್ರಹ ಹೇಳುವಂಥದ್ದು ಮಂದಗ್ರಹ, ನಿಧಾನವಾಗಿ. ಅದರಲ್ಲೂ ಕೂಡ ಬೇರೆ ನಿಮಗೆ ಈ ಸಾಡೆ ಸಾತಿ ಸಂದರ್ಭದಲ್ಲಿ ನೀವು ಏನೇ ಮಾಡೋಕ್ಕೆ ಹೋದರೂ ಕೂಡ ಅದರಲ್ಲಿ ನಿಮಗೆ ಯಾವುದೋ ಒಂದು ಕಷ್ಟ, ಒಂದಲ್ಲ ಒಂದು ತಪ್ಪು ತಿಳುವಳಿಕೆ, ಯಾವ್ದಾದ್ರು ಒಂದು ತೊಂದರೆಗಳು ಆಗ್ತಾ ಇರುತ್ತೆ. ಒಂದು ರಿಸಲ್ಟ್ ಹೇಳುವಂಥದ್ದು ಸಿಕ್ಕಿರಲ್ಲ. ಯಾವುದೇ ರೀತಿಯ ಕೆಲಸ ಮಾಡಲಿ ಅದರಲ್ಲಿ ಒಳ್ಳೆ ರಿಸಲ್ಟ್ ಬರೋದೇ ಇಲ್ಲ, ತುಂಬಾ ಕಾಯಬೇಕು, ತುಂಬಾ ನಿಧಾನ, ಉತ್ತಮವಾದ ಫಲಿತಾಂಶ ಹೇಳೋಕ್ಕೆ ನೀವು ಸಾಧ್ಯನೇ ಇಲ್ಲ, ಆ ಥರ ಆಗಿರುತ್ತೆ. ಹಾಗಾಗಿ ಅದು ನಿಧಾನವಾಗಿ ನಿಮ್ಮ ಕಾರ್ಯಗಳನ್ನೆಲ್ಲ ನಡೀತಾ ಇತ್ತು. ಈಗ ನೋಡಿ, ನಿಮಗೆ ಒಂದು ಮಾತು ಹೇಳಬೇಕು ಅಂತಂದರೆ, ಇವತ್ತು ತೆಗೆದ ಬಾವಿಗೆ ಇವತ್ತೇ ನೀರು ಬಂದ್ಬಿಡೋದಿಲ್ಲ ಅಲ್ವಾ? ಅದೇ ರೀತಿಯಾಗಿ ಶನಿಗ್ರಹ ಮಂದಗ್ರಹ ಆಗಿರೋದ್ರಿಂದ ಸಾಡೆ ಸಾತಿನೂ ಕೂಡ ಕಂಪ್ಲೀಟ್ ಆಯಿತು. ಶನಿ ನಿಮಗೆ ಒಂದು ಸ್ಥಾನದಲ್ಲಿ ಕೂತ್ಕೊಂಡಿರುವಂಥದ್ದು, ರಾಹುಗ್ರಹ ಬಂದ್ಬಿಟ್ಟು ಒಂದು ಧನಸ್ಥಾನದಲ್ಲಿ ಕುಂತ್ಕೊಂಡಿರುವಂಥದ್ದು ಒಂದು ತುಂಬ ವಿಶೇಷವಾಗಿರ್ತಕ್ಕಂಥದ್ದು. ಆದರೆ ಇದರ ಫಲಿತಾಂಶ ನಿಮಗೆ ಬರಬೇಕು ಅಂತಂದರೆ ಕನಿಷ್ಠ ಪಕ್ಷ ಅಟ್ಲೀಸ್ಟ್ 90 ದಿನ ಆದರೂ ಬೇಕೇ ಬೇಕಾಗುತ್ತೆ. ಅದಕ್ಕೆ ನಾನು ಹೇಳ್ತಿರೋದು ನಿಮಗೆ, ಇವತ್ತು ತೆಗೆದ ಬಾವಿ ಇವತ್ತೇ ನೀರು ಬರೋದಿಲ್ಲ ಅಂದ್ಕೊಂಡು. ಮತ್ತು ಇನ್ನೊಂದು ಏನಪ್ಪ ಅಂತ ಅಂದರೆ, ನೀವು ಈ ದಿನ ನಿನ್ನೆ ನಿಮಗೆ ಸಾಡೇಸಾತಿ ಇತ್ತು, ಒಂದು 10 ಲಕ್ಷ ರೂಪಾಯಿ ಸಾಲನ ಮಾಡ್ಕೊಬಿಟ್ಟಿರ್ತೀರ, ಲೋನ ತಗೊಬಿಟ್ಟಿರ್ತೀರ, ಯಾವುದೋ ಒಂದು ನಿಮ್ಮ ಪರ್ಸ್ನಲ್ ಕೆಲಸಕ್ಕೆ ಯಾವುದಕ್ಕೂ ಯೂಸ್ಗೆ ಅಂತ ಆ ಥರ ಲೋನ ಸಾಲ ಮಾಡಿಕೊಂಡು ಪ್ರಾಬ್ಲಮಲ್ಲಿ ಸಿಕ್ಕಾಕೊಂಡ್ಬಿಟ್ಟಿರ್ತೀರ. ಆದರೆ ಸಾಡೇಸಾತಿ ಇತ್ತು, ಇವತ್ತು ಕಳೆದೋಯ್ತು ಅಂದ ತಕ್ಷಣ ನಿಮಗೆ ಆ ಸಾಲ ಏನು ತೀರೋಗ್ಬಿಡುತ್ತಾ? 10 ಲಕ್ಷ ಏನಾದರೂ ಬಂದ್ಬಿಡುತ್ತಾ? ಹಾಗೇನೆ ನೀವು ಕಮಿಟ್ಮೆಂಟ್ ಮಾಡ್ಕೊಂಡಿದ್ದೀರಾ ಅಂತಂದರೆ ಕಷ್ಟಪಟ್ಟು ಕೆಲಸ ಮಾಡಬೇಕು, ಸಾಲನ ತೀರಿಸಲೇಬೇಕು. ಆದರೆ ನಿಮಗೆ ಆ ಸಾಲನ ತೀರ್ಸೋಕ್ಕೆ ಹೊಸ ಹೊಸದಾದ ಒಂದು ಕೆಲಸಗಳು ಸಿಗುತ್ತೆ. ಅದನ್ನು ನೀವು ಮಾಡಿಕೊಂಡು ನಿಮ್ಮ ಸಾಲ ನೀವೇ ತೀರಿಸ್ಬೇಕು ಅಂತ ಅಂದ್ಕೊಳ್ಳೋದು ಬಿಟ್ಬಿಟ್ಟು, ಶನಿ ಇತ್ತು, ಸಾಡೇಸಾತಿ ಮುಗೀತು, ನನ್ನ ಸಾಲ ಎಲ್ಲ ತೀರೋಗ್ಬಿಡುತ್ತೆ ಅಂತ ಅಂದ್ಕೊಂಡು ನೀವು ಮನೇಲೇ ಕೂತ್ಕೊಂಡ್ರೆ ಎಲ್ಲ ಸರಿ ಹೋಗ್ಬಿಡಲ್ಲ. ದುಡಿಬೇಕು, ದುಡಿತಾನೆ ತೀರಿಸ್ಕೋಬೇಕು. ಈ ಶನಿ ಗ್ರಹ ಹೇಗಿರುತ್ತೆ ಅಂದರೆ ಮಂದಗ್ರಹ ಆಗಿರೋದ್ರಿಂದ ಒಂದು ಸ್ವಲ್ಪ ನಿಮಗೆ ಏಳಿಗೆ ಆಗಿರಲಿ, ಸ್ವಲ್ಪ ಇನ್ಕಮ್ ಆಗಲಿ ಬರುವಂತಹ ಸ್ವಲ್ಪ ಡಿಲೇ ಆಗ್ತಾ ಹೋಗುತ್ತೆ ಅಂತ ಅಂದರೆ ತಡ ಆಗ್ತಾ ಹೋಗುತ್ತೆ. ಹಾಗಾಗಿ ಆದಷ್ಟು ನೀವು ತಾಳ್ಮೆಯಿಂದ ಮುಂದುವರೆದ್ರೆ ತುಂಬ ಒಳ್ಳೆಯದು ಅಂತ ಹೇಳಬಹುದು. ಮುಂಬರುವಂತಹ ದಿನಗಳಲ್ಲಿ ನಿಮಗೆ ಯೋಗ ಬದಲಾವಣೆ ಆಗುತ್ತೆ. ಶನಿಗ್ರಹ ಮಂದಗ್ರಹ ಆಗಿರೋದ್ರಿಂದ ಒಂದಾದ್ಮೇಲೆ ಒಂದಾದ್ಮೇಲೆ ಶನಿಗ್ರಹದಿಂದ ಬರುವಂತಹ ಫಲಿತಾಂಶ ಕೂಡ ಸ್ವಲ್ಪ ತಡವಾಗಿ ತಡವಾಗಿ ಬರುವಂಥದ್ದು. ಅದೇ ರೀತಿಯಾಗಿ ತಡವಾಗಿ ಬಂದಿರುವಂಥದ್ದನ್ನು ನೀವು ಗಟ್ಟಿಯಾಗಿ ನೆಲೆ ನಿಲ್ಲುವಂಥದ್ದು ಅದು ನೆನ್ಪಿಟ್ಕೊಳ್ಬೇಕು. ತಾವು ಯಾವುದೇ ರೀತಿಯಾಗಿ ಶನಿ ಮಹಾತ್ಮನ ಒಂದು ಈ ಒಂದು ಸಂಚಾರ ಬದಲಾವಣೆಯಿಂದ ನಿಮಗೆ ಬಹಳಷ್ಟು ಲಾಭ, ಏನೆಲ್ಲ ಒಂದು ಏಳಿಗೆ ಆಗಬೇಕಿತ್ತು ಅದು ತಡವಾಗಿ ಬರ್ತಿದೆ. ಆದರೆ ತಡವಾಗಿ ಬಂದರೂ ಕೂಡ ಒಂದು ಸ್ಥಿರವಾಗಿ ನಿಂತ್ಕೊಳ್ಳುವಂಥದ್ದು. ನೀವು ಶನಿ ಮಹಾತ್ಮ ಕೊಟ್ಟಂತಹ ಐಶ್ವರ್ಯ ಆಗಿರಲಿ, ಆರೋಗ್ಯ ಆಗಿರಲಿ, ಧನ ಸಂಪತ್ತಾಗಿರಲಿ, ಯಾವುದು ಕೂಡ ನಿಮ್ಮನ್ನ ಬಿಟ್ಟು ಹೋಗೋದೇ ಇಲ್ಲ. ಅದೊಂದನ್ನು ನೀವು ನೆನ್ಪಿಟ್ಕೊಳ್ಬೇಕು. ನಿಮ್ಮ ಮೇಲೆ ನೀವು ಆತ್ಮವಿಶ್ವಾಸ ಇಟ್ಕೊಂಡು ಕೆಲಸ ಮಾಡಬೇಕು. ಈ ಒಂದು ಸಮಯದಲ್ಲಿ ನೀವು ನಂಬಿಕೆನ ಇಟ್ಟು ಶನಿ ಮಹಾತ್ಮನ ಆರಾಧನೆ ಮಾಡ್ತಾ ನಿಮ್ಮ ಕಷ್ಟಗಳೆಲ್ಲ ದೂರ ಆಗಲಿ ಅಂತ ಪೂಜೆ ಮಾಡಬೇಕು. ಇದರಿಂದಾಗಿ 100ಕ್ಕೆ 100ರಷ್ಟು ನೀವು ಬರೆದಿಟ್ಕೊಳ್ಬಿಡಿ. ಯಾಕಂದರೆ ಶನಿ ಮಹಾತ್ಮ ಕೊಟ್ಟಂತಹ ಒಳ್ಳೆಯದನ್ನು ಯಾವ ಗ್ರಹಗಳು ಕೊಡೋಕ್ಕೆ ಸಾಧ್ಯನೇ ಇಲ್ಲ. ಮತ್ತು ಶನಿಗ್ರಹ ಒಂದು ಸತಿ ಆಶೀರ್ವಾದ ಮಾಡಿದ್ರೆ ಅದನ್ನು ಕಿತ್ಕೊಳ್ಳೋಕ್ಕೆ ಯಾರ ಕೈಲೂ ಸಾಧ್ಯ ಇಲ್ಲ. ಅಷ್ಟೊಂದು ಒಂದು ಒಳ್ಳೆಯ ಯೋಗವನ್ನು ಭಗವಂತ ಕೊಡ್ತಾನೆ ಅಂತಲೇ ಹೇಳಬಹುದು. ಧೈರ್ಯ ಗೆಡ್ದೇನೆ, ಭಯ ಪಡ್ದೇನೆ, ಯಾವುದೇ ರೀತಿಯ ತೊಂದರೆಗೂ ಒಳಗಾಗ್ದೇನೆ, ಬರೋದೆಲ್ಲ ಬರಲಿ, ನಾನು ಎಲ್ಲನೂ ಎದುರಿಸ್ತೀನಿ ಅನ್ನುವಂತಹ ಶಕ್ತಿನ, ಆತ್ಮವಿಶ್ವಾಸನ ಇಟ್ಕೊಂಡು ನಿಮ್ಮ ಕೆಲಸನ ನೀವು ಶ್ರದ್ಧೆಯಿಂದ ಮಾಡಿ. ನೀವು ಮಾಡೋಕ್ಕೆ ಅಂದ್ಕೊಂಡಿರೋ ಕೆಲಸ ಆಗದೇ ಇಲ್ಲ ಅಂತ ಅಂದ್ಕೊಳ್ಬೇಡಿ. ಎಲ್ಲನೂ ಕೂಡ ನಿಮ್ಮ ಕೈಲಿ ಸಾಧ್ಯ ಆಗುತ್ತೆ. ನಿಮಗೆ ಭವಿಷ್ಯದ ಬಗ್ಗೆ ಯೋಚನೆ ಮಾಡಿ ಕೂರೋದನ್ನ ಬಿಟ್ಟು ಸುಮ್ಮನೆ ಸುಖ ಸುಮ್ಮನೆ ವೇಸ್ಟ್ ಆಗುವಂಥದ್ದು ಟೈಮು. ಅದಕ್ಕೋಸ್ಕರ ನೀವು ಏನು ಮಾಡಬೇಕು, ನಿಮ್ಮ ಫ್ಯೂಚರ್ ಪ್ಲ್ಯಾನಿಂಗ್ ಸಾವಿರ ಇರ್ಬೋದು, ಆದರೆ ಈ ಒಂದು ಸಂದರ್ಭದಲ್ಲಿ ಫ್ಯೂಚರ್ ಪ್ಲ್ಯಾನಿಂಗಲ್ಲಿ ನೀವು ಗೊತ್ತಿದ್ದೋ ಗೊತ್ತಿಲ್ಲದೇನೋ ಈ ಒಂದು ಭವಿಷ್ಯದಲ್ಲಿ ತಿಳ್ಕೊಂಡು ನಾಳೆ ದಿನ ನೀವು ಹೇಳ್ದ ಹಾಗೆ ಆಗುತ್ತೆ ಅಂದ್ಕೊಂಡು ಏನಾದರೂ ಗ್ಯಾರಂಟಿ ಇದೆಯಾ? ಅದೇ ರೀತಿ ಇಲ್ಲ. ಇವತ್ತು ನಾವು ಮಲ್ಕೊಂಡ್ರೆ ಬೆಳಗ್ಗೆ ಎದ್ದೊಳ್ತೀವಂತಾನೆ ನಮ್ಗೆ ಗ್ಯಾರಂಟಿ ಇಲ್ಲ. ಆದರೆ ನಮ್ಮ ಜೀವನ ಹಿಂಗಿರ್ಬೇಕು ಹಂಗಿರ್ಬೇಕಂತ ಎಷ್ಟೊಂದು ಹಣನ ಕೂಡಿಸ್ತೀವಿ, ಅದಲ್ಲದೆ ನಾವು ಏನೇನೋ ಕನಸುಗಳನ್ನ ಕಟ್ಕೊಂಡಿರ್ತೀವಿ, ಅದೆಲ್ಲ ನಡಿಬೇಕಂದ್ರೆ ನಮಗೆ ದೇವರ ಆಶೀರ್ವಾದನೂ ಇರಬೇಕು ಮತ್ತು ಅದೃಷ್ಟನೂ ಇರಬೇಕು. ಅದಕ್ಕೋಸ್ಕರ ನೀವು ನಾಳೆ ಬಗ್ಗೆ ಯೋಚನೆ ಮಾಡಿಕೊಂಡು ಇವತ್ತಿನ ದಿನನ ಹಾಳು ಮಾಡ್ಕೋಬೇಡಿ. ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಕೆಲಸನ ಮಾಡಿ, ಶ್ರದ್ಧೆ ಭಕ್ತಿಯಿಂದ ಭಗವಂತನ ಪೂಜೆನ ಮಾಡಿ ಮುಂದುವರಿರಿ. ನಿಮಗೆ ತುಂಬ ಒಳ್ಳೆಯದಾಗೇ ಆಗುತ್ತೆ. ಭಗವಂತ ನಿಮಗೆ ಏನು ಬರ್ದಿದ್ದಾನೋ, ಏನು ಕೊಡಬೇಕು ಅಂತ ಅಂದ್ಕೊಂಡಿದ್ದಾನೋ ಅಷ್ಟನ್ನು ಕೊಟ್ಟೇ ಕೊಡ್ತಾನೆ. ನಿಮ್ಮ ಭವಿಷ್ಯದಲ್ಲಿ ಏನಾಗಬೇಕು ಅಂತ ನೀವೆಲ್ಲ ಡಿಸೈಡ್ ಮಾಡಿಕೊಂಡ್ರೆ ಅದು ನಡೆಯೋದಿಲ್ಲ. ನೀವು ಕೋಟ್ಯಾಧಿಪತಿಗಳಾಗಿರ್ತೀರೋ ಅಥವಾ ಮಕರ ರಾಶಿಯವರು ಎಲ್ಲರೂ ಕೂಡ ಬಡವರಾಗಿರಲ್ಲ ಅಥವಾ ಎಲ್ಲರೂ ಕೂಡ ಕೋಟ್ಯಾಧೀಶ್ವರರೇ ಆಗಿರೋದಿಲ್ಲ. ಭಗವಂತ ನಿಮ್ಮ ಹಣೆಯಲ್ಲಿ ನಿಮಗೆ ಏನು ಬರ್ದಿರ್ತಾನೋ ಅದನ್ನ ಕಿತ್ಕೊಳ್ಳೋಕೆ ಯಾರ ಕೈಲೂ ಸಾಧ್ಯ ಇಲ್ಲ. ಅದೇ ರೀತಿಯಾಗಿ ಈ ಒಂದು ನೀವು ಸಂಪಾದನೆ ಮಾಡಿಟ್ಟು ನಿಮ್ಮ ಸ್ವಂತ ಪರಿಶ್ರಮದ ಮೇಲೆ ನೀವು ಹೆಜ್ಜೆಯನ್ನು ಇಟ್ಟು ಮುಂದುವರೆದಿದ್ದೇ ಆದಲ್ಲಿ ನೀವು ಸಾಹಸಭರಿತವಾದಂತಹ ಕಷ್ಟಕರವಾದಂತಹ ಕಾರ್ಯಗಳನ್ನು ಕೂಡ ಮಾಡಿ ಮುಂದೆ ಬರುವಂಥದ್ದು ಈ ಮಕರ ರಾಶಿಯವರಿಗೆ ಬರೆದಿಟ್ಕೊಳ್ಬೇಕು. ನೀವು ಕಷ್ಟದಿಂದ ಬೆಳೆದು ನಿಮ್ಮ ಹತ್ರ ಏನೂ ಮಾಡೋಕ್ಕೂ ಸಾಧ್ಯ ಇಲ್ಲ, ಬೇರೆಯವ್ರಿಗೂ ಕೇಳಬಹುದು. ನೀವು ಬೇರೆ ರಾಶಿಯವರೆಲ್ಲ ಬಂದುಬಿಟ್ರಲ್ಲ ಅಂದ್ಕೊಂಡು ಏನೇನು ಯೋಚನೆ ಮಾಡಬೇಡಿ. ಅವರೆಲ್ಲ ಅವ್ರ ಹಣೆ ಬರ ಚೆನ್ನಾಗಿತ್ತು, ಹಂಗಿತ್ತು, ಹಿಂಗಿತ್ತು, ಚೆನ್ನಾಗಿ ಆಗ್ಬಿಟ್ರು, ಅದನ್ನೆಲ್ಲ ಬಿಟ್ಬಿಡಿ. ನಿಮ್ಮ ಬಗ್ಗೆ ನೀವು ಯೋಚನೆ ಮಾಡಿಕೊಂಡು ಈ ರಾಶಿಯವರ ಶನಿ ಮಹಾತ್ಮ ನಿಮ್ಮ ರಾಶ್ಯಾಧಿಪತಿಯಾಗಿರೋದ್ರಿಂದ ನೀವು ಏನೇ ಮಾಡಬೇಕಾದ್ರೂ ಕೂಡ ಕಷ್ಟಪಟ್ಟೆ ಮೇಲ್ ಬರಬೇಕು. ಒಂದು ಅದೇ ರೀತಿಯಾಗಿ ಈ ಒಂದು ಮಕರ ರಾಶಿ ವ್ಯಕ್ತಿಗಳು ಏನೇ ಒಂದು ಕಷ್ಟಪಟ್ಟು ಕೆಲಸ ಮಾಡಬೇಕಾದ್ರೂ ಕೂಡ ನಿಮ್ಮ ಇಷ್ಟ ಅದರಲ್ಲಿ ಇದ್ದೇ ಇರುತ್ತದೆ. ಅದರಲ್ಲಿ ಒಂದು ಪರ್ಫೆಕ್ಷನ್ನ ನೀವು ಇಷ್ಟಪಟ್ಕೊಂಡು ಹೇಳುವಂಥದ್ದು. ಯಾವುದೇ ಒಂದು ಕೆಲಸನ ಮಾಡಿದ್ರು ಪರ್ಫೆಕ್ಟಾಗಿ ಮಾಡ್ತೀರಾ, ಅಸಡ್ಡೆಯಾಗಿ ಮಾಡಬಾರ್ದು. ಕೆಲಸ ಮಾಡುವಂಥ ಗುಣ ನಿಮ್ಮಲ್ಲಿ ಇರೋದೇ ಇಲ್ಲ. ಆದರೂ ಕೂಡ ನೀವು ಸ್ವಲ್ಪ ಸೋಂಬೇರಿತನನ ಮಾಡ್ತೀರಾ. ಆದರೂ ಕೂಡ ಅದಕ್ಕೂ ಕೂಡ ಶಿಸ್ತು ಇರಬೇಕು, ಒಂದು ಪ್ರೊಫೆಷ್ನಲ್ ಆಗಿರಬೇಕು, ನಾಲ್ಕು ಜನ ನೋಡಿದ್ರೆ ಮೆಚ್ಕೊಳ್ಬೇಕು, ಶಬಾಷ್ ಹೇಳಬೇಕು ಅಂಥದ್ದು ನಿಮ್ಮ ಮನೋಧರ್ಮವಾಗಿರುತ್ತೆ. ಅದೇ ರೀತಿಯಾಗಿ ನೀವು ಕೆಲಸ ಕಾರ್ಯಗಳನ್ನು ಮಾಡುವಾಗ ಎಷ್ಟು ದಿನ ಈ ಸಾಡೆ ಸಾತಿಯಿಂದ ಡಿಲೇ ಆಗ್ತಾ ಇತ್ತಲ್ವಾ, ಈಗ ನೀವು ಮಾಡಿರುವಂತಹ ಕೆಲಸನೂ ಕೂಡ ಅಷ್ಟೇ ಕ್ಲೀನಾಗಿರುತ್ತೆ, ಅಷ್ಟೇ ಪರ್ಫೆಕ್ಟಾಗಿರುತ್ತೆ ಅಂತಂದಮೇಲೆ ಈಗ ಬರುವಂತಹ ರಿಸಲ್ಟ್ ಕೂಡ ಅಷ್ಟೇ ಪರ್ಫೆಕ್ಟಾಗಿರ್ಬೇಕಲ್ವಾ. ಹಾಗಾಗಿ ನೀವು ಎದುರುವಂಥದ್ದು ಏನೇ ಅವಶ್ಯಕತೆ ಇರೋದಿಲ್ಲ. ಇಲ್ಲಿ ಏನು 7.5 ವರ್ಷನೇ ಕಳೆದಿದ್ದೀರಾ, ಇನ್ನೊಂದು 2 ತಿಂಗಳು ಕಳೆಯೋಕೆ ಏನು ಕಷ್ಟ ನಿಮಗೆ ಹೇಳಿ? ಹೌದಲ್ವಾ? ಜೀವನದಲ್ಲಿ ಕಷ್ಟಗಳು ಸುಖಗಳು ಎಲ್ಲನೂ ಬರ್ತಾ ಇರುತ್ತೆ, ಅದನ್ನೆಲ್ಲ ಎದುರಿಸ್ಕೊಂಡು ಮುಂದೆ ನೀವು ಹೋಗ್ತಾ ಇರಬೇಕು. ಅದನ್ನೇ ಜೀವನ ಅಂತ ಹೇಳೋದು. ಎಲ್ಲ ಕಷ್ಟಗಳನ್ನ ಎದುರಿಸಿ ಇವಾಗ ಒಂದು ಸುಖದ ಒಂದು ಜೀವನನ ಪಡ್ಕೊಳ್ಳೋಣ ಅಂತ ಆತುರದಲ್ಲಿ ಇರ್ತೀರಾ. ಅದೇ ರೀತಿ ಇನ್ನೊಂದು 2 ತಿಂಗಳುಗಳು ಕಳೆದ್ಬಿಟ್ರೆ ನಿಮ್ಗೆ ಎಲ್ಲನೂ ಕೂಡ ಒಳ್ಳೇದಾಗ್ತಾ ಹೋಗುತ್ತೆ. ಇನ್ನು ಮುಂದಿನ ಜೂನ್ 15ನೇ ತಾರೀಕಿನವರೆಗೆ ನಿಮಗೆಲ್ಲ ರೀತಿಯ ಕಷ್ಟಗಳಿಂದ ಮುಕ್ತಿ ಸಿಕ್ಬಿಟ್ಟಿದೆ. ಈಗೊಂದು ಜುಲೈ ತಿಂಗಳು ನಡೀತಾ ಇದೆ. ಈ ಜುಲೈ ತಿಂಗಳಲ್ಲಿ ನಿಮಗೆ ಒಳ್ಳೆಯ ರಿಸಲ್ಟ್ ಸಿಕ್ಕೇ ಸಿಗುತ್ತೆ ಅಂತ ಹೇಳಬಹುದು. ನೀವು ಎಲ್ಲ ರೀತಿಯ ಒಂದು ಒಳ್ಳೆಯ ಕೆಲಸಕ್ಕೆ ಸ್ಟಾರ್ಟ್ ಆಗ್ತಿದೆ. ಒಂದೊಂದಾಗಿ ಒಂದೊಂದಾಗಿ ನೀವು ಏನಾದರೂ ಒಂದು ಸ್ಕೂಲ್ಗೆ ಸೇರಿಸಿದ ತಕ್ಷಣವೇ ನೀವು ಯಾವುದೋ ಒಂದು ಸೆಕೆಂಡು ನೀವು ಎಲ್ಲನೂ ಕಲ್ತ್ಬಿಡಲ್ಲ. ಅದೇ ರೀತಿಯಾಗಿ ಅದಕ್ಕೆ ಒಂದು ಟೈಮ್ ಅಂತ ಬರಬೇಕು. ನೀವು ದಿನ ಸ್ವಲ್ಪ ಸ್ವಲ್ಪ ಕಲಿತಾ ಹೋಗ್ತೀರಾ. ಅದೇ ರೀತಿ ಇವಾಗ ನೀವು ಇಷ್ಟು ದಿನ ಕಷ್ಟ ಅನುಭವಿಸಿದ್ರ, ಶನಿ ಪರಮಾತ್ಮ ನಿಮ್ಮಲ್ಲಿ ಇದ್ದಾಗ ನೀವು ಎಲ್ಲನೂ ಒಂದೊಂದಾಗಿ ಒಂದೊಂದಾಗಿ ಕಲ್ತ್ಕೊಂಡು ಬಂದಿರೋ ಪಾಠನ, ಅದನ್ನು ಯಾವತ್ತೂ ಜೀವನದಲ್ಲಿ ಮರೆಯೋಕ್ಕೆ ಹೋಗಬೇಡಿ. ಮುಂದೆ ಅದನ್ನು ನೀವು ನಿಭಾಯಿಸುವಂತಹ ಶಕ್ತಿಯನ್ನು ಪಡ್ಕೊಂಡು ಒಳ್ಳೆಯ ಮನಸ್ಸಿನಿಂದ ಎಲ್ಲ ಕೆಲಸನ ನಿರ್ವಹಿಸ್ಕೊಂಡು ಹೋಗಿದ್ದೇ ಆದಲ್ಲಿ ನೀವು ದೊಡ್ಡ ಮಟ್ಟದ ಸ್ಥಾನವನ್ನು ತಲುಪೇ ತಲುಪ್ತೀರಾ.
ಇದೇ ಜುಲೈ ನಿಮಗೆ 8ನೇ ತಾರೀಕಿನ ನಂತರ ಯಾವೆಲ್ಲ ಫೈನಾನ್ಷಿಯಲಿ ಯಾವೆಲ್ಲ ತೊಂದರೆಗಳಿತ್ತು ಅದೆಲ್ಲ ದೂರ ಆಗಿ ಒಳ್ಳೆಯ ರಿಸಲ್ಟ್ ಬರುತ್ತೆ. ನೀವು ಏನು ಹೇಳುವಂಥದ್ದು ಈ ಜಗತ್ತಿಗೆ ನೀವು ಪ್ರೂವ್ ಮಾಡಬೇಕು, ಈ ಸಮಾಜಕ್ಕೆ ನಾವು ಏನು ಅಂತ ಪ್ರೂವ್ ಮಾಡಿ ತೋರಿಸ್ಬೇಕು, ನಮ್ಮ ಕುಟುಂಬದ ಜೊತೆಗೆ ನಾವು ಪ್ರೂವ್ ಮಾಡಿಕೊಳ್ಬೇಕು. ಅದರಲ್ಲೂ ಕೂಡ ಈ ಮಕರ ರಾಶಿಯವರಿಗೆ ಅತಿ ಹೆಚ್ಚಿನ ಅವಮಾನ ಆಗಿರುತ್ತೆ. ನಿಮ್ಮ ದಾಯಾದಿಗಳಿಂದ ಮತ್ತು ನಿಮ್ಮ ಕುಟುಂಬದವರಿಂದ, ನಿಮ್ಮ ಸ್ವಂತ ಮನೆಯವರಿಂದನೇ, ಅಕ್ಕ ತಂಗಿ ಅಣ್ಣ ತಮ್ಮದಿರು ಕೂಡ ನಿಮಗೆ ಅವಮಾನನ ಮಾಡಿರ್ತಾರೆ. ಏಕೆಂದರೆ ನಿನ್ನ ಹತ್ರ ಏನೂ ಇಲ್ಲ, ಇಷ್ಟೊಂದೆಲ್ಲ ಕಷ್ಟ, ಸಾಲ, ಆ ಥರ ಈ ಥರ ಅಂತ ನಿಮಗೆ ಸಾಕಷ್ಟು ನೊಂದು ಬೆಂದಿರ್ತೀರ. ಆದರೆ ನೀವು ಯೋಚನೆ ಮಾಡಬೇಡಿ. ಈ ಒಂದು ಜುಲೈ 8ನೇ ತಾರೀಕಿಂದ ನೀವೇನು ಅಂತ ಪ್ರೂವ್ ಮಾಡ್ಕೊಳ್ಳೋಂಥ ಟೈಮ್ ಬಂದಿದೆ. ನಿಮಗೆ ಇಲ್ಲಿ ತನಕ ಎಷ್ಟೊಂದು ಸಾಲ ಇತ್ತು, ಕಷ್ಟ ಇತ್ತು, ಅದೆಲ್ಲನೂ ಮೆಟ್ಟು ನಿಂತು ನೀವು ಒಂದು ಸಾಧನೆನ ಮಾಡಿ ತೋರಿಸಿದಾಗಲೇ ನಿಮ್ಮ ಜೀವನಕ್ಕೆ ಒಂದು ಪ್ರೂವ್ನ ಮಾಡಿಕೊಂಡು ನಿಮ್ಮ ಅಕ್ಕ ತಂಗಿರಿಗಾಗಿರ್ಬೋದು, ಫ್ಯಾಮಿಲಿ ಮೆಂಬರ್ಸ್ಗೆ ಆಗಿರ್ಬೋದು, ಹೊರ್ಗಡೆ ಜಗತ್ತಿಗೆ ಆಗಿರ್ಬೋದು, ನೀವೇನು ಅಂತ ತೋರ್ಸೋಕ್ಕೆ ಸಾಧ್ಯ ಆಗುತ್ತೆ. ಅಯ್ಯೋ ಎಲ್ಲ ಮುಗಿದೋಯ್ತು, ನಾನು ಕಷ್ಟ ಎಲ್ಲ ಇದ್ದೀನಿ, ಸಾಲ ಮಾಡ್ಕೊಬಿಟ್ಟಿದ್ದೀನಿ ಅಂತ ಕೈ ಕೊಟ್ಕೊಂಡು ಕೂತ್ಕೊಂಡು ಮನೆ ಒಳಗಡೆ ಅಳ್ತಾ ಕೂತ್ಕೊಂಡ್ರೆ ಯಾರು ಕೂಡ ನಿಮ್ಮನ್ನ ಸರಿ ಮಾಡೋಕ್ಕಾಗಲ್ಲ. ಏಕೆಂದರೆ ನಿಮ್ಮ ಪರಿಶ್ರಮ ನೀವು ಹಾಕಬೇಕು, ಮುಂದೆ ಯಾವ ರೀತಿ ನಾವು ಬೆಳೆದು ತೋರಿಸ್ಬೇಕು ಅಂತ ನಿಮ್ಮ ಹತ್ರ ಮನಸ್ಸಲ್ಲಿ ಯೋಚನೆ ಇರಬೇಕು, ಆತ್ಮವಿಶ್ವಾಸ ಇರಬೇಕು. ಆವಾಗ ಮಾತ್ರ ಎಲ್ಲ ಸರಿ ಹೋಗುತ್ತೆ. ಈ ಲೇಸಿತನನ, ಆಲಸ್ಯನ ಬಿಟ್ಬಿಡಿ, ಸೋಮಾರಿತನನ ಬಿಟ್ಬಿಡಿ. ಇಲ್ಲಿ ತನಕ ಆಗಿದ್ದೆಲ್ಲ ಒಂದು ಕತೆ, ಇನ್ನು ಮುಂದೆ ಏನು ಮಾಡ್ತೀರಾ ನಿಮ್ಮ ಜೀವನದಲ್ಲಿ, ಹೆಂಗೆ ಎಲ್ಲ ನಿಭಾಯಿಸ್ಕೊಂಡು ಹೋಗ್ತೀರಾ ಅನ್ನೋದು ನಿಮ್ಮ ಕೈಯಲ್ಲೇ ಇರುತ್ತೆ. ಇನ್ನು ಮಕರ ರಾಶಿಯಲ್ಲಿರುವಂತಹ ವ್ಯಕ್ತಿಗಳು ಆಲಸ್ಯತನವನ್ನು ಬಿಡಬೇಕು ಅಂತಂದರೆ ಬೆಳಗ್ಗೆ ಎದ್ದು ವಾಕಿಂಗ್ ಮಾಡಬೇಕು, ಸ್ವಲ್ಪ ಸ್ವಲ್ಪ ಎಕ್ಸಸೈಸ್ನ ಮಾಡಿ, ಒಳ್ಳೊಳ್ಳೆ ಪುಸ್ತಕಗಳನ್ನ ಓದಿ. ಎಲ್ಲರೂ ಹೇಳ್ತಾರೆ, ನೀವು ಅದನ್ನೇ ಹೇಳ್ತೀರಾ ಅಂತ ಅಂದ್ಕೊಳ್ಬೇಡಿ. ಏಕೆಂದರೆ ಒಂದು ಪುಸ್ತಕ ನಮ್ಮ ಜೀವನವನ್ನು ಬದಲಾಯಿಸುತ್ತೆ. ಯಾವುದೇ ರೀತಿಯಾದ ಒಂದು ಒಳ್ಳೆಯ ಪುಸ್ತಕವನ್ನು ನೀವು ಇಟ್ಕೊಂಡು ಅದನ್ನು ಬೆಳಿಗ್ಗೆ ಸಂಜೆ ಓದೋದಾಗಿರ್ಬೋದು, ಬೆಳಿಗ್ಗೆ ಬೇಗ ಎದ್ದೇಳೋದಾಗಿರ್ಬೋದು, ನಿಮ್ಮನ್ನು ನೀವು ಪ್ರೀತಿಸೋದನ್ನ ಕಲೀರಿ, ನಿಮ್ಮನ್ನು ನೀವು ಪ್ರೀತಿಸಿ, ನಿಮಗೆ ನೀವು ಗೌರವನ ಕೊಟ್ಟರೆ ಇಡೀ ಜಗತ್ತು ನಿಮಗೆ ಗೌರವನ ಕೊಡುತ್ತೆ, ಪ್ರೀತಿನ ಕೊಡುತ್ತೆ. ಯಾವತ್ತೂ ಅಷ್ಟೇ ನಿಮ್ಮನ್ನು ನೀವು ನಂಬಿ ಮುಂದೆ ನಡಿಬೇಕು. ಒಂದು ಸ್ವಂತ ಪ್ರಯೋಗನ ಮಾಡಿ, ಸ್ವಂತ ಎಕ್ಸ್ಪೀರಿಯನ್ಸ್ನ ನೀವೇ ಮಾಡ್ಕೊಳ್ಬೇಕು. ಕೆಲವೊಂದು ಸತಿ ಒಂದು ವಾರ ನೀವು ಎದ್ದು ಬೆಳಿಗ್ಗೆ ಬೇಗ ಎದ್ದು ಫ್ರೆಶ್ ಅಪ್ ಆಗಿ ಒಳ್ಳೆ ಗಾಳಿನ ತಗೊಂಡು ಎಕ್ಸಸೈಸ್ನ ಮಾಡಿ, ಒಳ್ಳೆ ಪುಸ್ತಕನ ಓದಿ ನಿಮ್ಮ ದಿನನ ಶುರು ಮಾಡಿ. ಇದನ್ನು ಒಂದು ವಾರ ಮಾಡಿ ನೋಡಿ, ನಿಮ್ಮ ಜೀವನ ನಿಮಗೆ ಹೆಂಗೆ ಚೇಂಜ್ ಆಗುತ್ತೆ ಅಂತ ನಿಮಗೇನೆ ಗೊತ್ತಾಗುತ್ತೆ. ಈ ತನಕ ನಡೆದಿದ್ದೆಲ್ಲ ನಡೆದೋಗ್ಬಿಟ್ಟಿದೆ, ಕಷ್ಟ ಸುಖ ಎಲ್ಲನೂ ಫೇಸ್ ಮಾಡ್ಕೊಂಡು ಬಂದಿದ್ರ. ಆದರೆ ಇನ್ನು ಮುಂದೆ ಅದೇ ರೀತಿಯಾಗಿ ಕೊರಗ್ತಾ ಕೂತ್ಕೊಂಡು ಇರುವಂತಹ ಜೀವನ ಕೂಡ ಹಾಳು ಮಾಡ್ಕೋಬೇಡಿ. ಇರೋವಷ್ಟು ಒಂದು ದಿನ ಬದುಕು, ಒಂದಿನ ಸಾವು ಒಂದಿನ ಬಂದೇ ಬರುತ್ತೆ. ಆದರೆ ಅದನ್ನು ನಾವು ಯಾವ ರೀತಿ ಸಾಯ್ತೀವಿ ಅನ್ನೋದನ್ನು ನಾವು ಡಿಸೈಡ್ ಮಾಡ್ಕೊಳ್ಬಹುದು. ಭಗವಂತ ನಮಗೆ ಒಳ್ಳೆಯ ಆರೋಗ್ಯ ಕೊಟ್ಟಿದ್ದಾನೆ, ಬುದ್ಧಿ ಶಕ್ತಿನ ಕೊಟ್ಟಿದ್ದಾನೆ, ಏನು ಮಾಡಬೇಕು ಅಂತ ವಿವೇಚನೆ ಇದೆ. ಆದ್ದರಿಂದ ನೀವು ನಿಮ್ಮ ಮನಸ್ಫೂರ್ತಿಯಾಗಿ ಯಾವುದೋ ಒಂದು ಕೆಲಸನ ಶುರು ಮಾಡಬೇಕು ಅಂತ ಅನಿಸಿದ್ರೆ ಅದನ್ನು ಮಾಡಿ ಪ್ರಯತ್ನ ಪಡಬೇಕು. ಪ್ರಯತ್ನನೇ ನಮ್ಮ ಜೀವನದಲ್ಲಿ ಎಲ್ಲದಕ್ಕೂ ಕೂಡ ಮೊದಲನೇ ಹೆಜ್ಜೆ. ಎಷ್ಟು ಸೋಲ್ಗಳಾದರೂ ಸರಿ ಪರವಾಗಿಲ್ಲ, ಆದರೆ ಒಂದಲ್ಲ ಒಂದಿನ ಗೆದ್ದೇ ಗೆಲ್ತೀವನ್ನುವಂಥ ಆತ್ಮವಿಶ್ವಾಸ ನಾವು ಇಟ್ಕೊಂಡು ಪ್ರಯೋಗನ ಅಥವಾ ಪ್ರಯತ್ನನ ಮಾಡ್ತಾನೆ ಹೋದಲ್ಲಿ ನಮ್ಮ ಜೀವನ ಬದಲಾವಣೆ ಕಂಡೇ ಕಾಣುತ್ತೆ. ಅಷ್ಟೇ ಅಲ್ಲದೆ ಈ ಒಂದು ಸಂದರ್ಭದಲ್ಲಿ ಪರಮಾತ್ಮ ನಿಮ್ಮ ಶಕ್ತಿಗೆ ಅನುಸಾರವಾದಂತಹ ಒಂದು ಆಪರ್ಚುನಿಟಿನ ಕೊಟ್ಟೇ ಕೊಡ್ತಾನೆ. ಅದಕ್ಕೆ ಒಂದು ಸಮಯ ಅಂತ ಬರಬೇಕಲ್ವಾ? ಆ ಒಂದು ಸಮಯ ಬರೋ ತನಕ ಕಾಯಲೇಬೇಕಾಗುತ್ತೆ. ನಿಮಗೆ ಸಿಕ್ಕಿರೋದನ್ನು ಇವಾಗ ನೀವು ಅದನ್ನು ಇಟ್ಕೊಂಡು ಅದಕ್ಕೆ ಕೃತಜ್ಞತೆಯಿಂದ ದೇವರಿಗೆ ಕೃತಜ್ಞತೆಯನ್ನು ತಿಳಿಸಿ ನಿಮ್ಮ ಕೆಲಸನ ಮುಂದುವರ್ಸ್ಕೊಂಡು ಹೋಗಿ. ಇದರಿಂದ ನಿಮಗೆ ಒಳ್ಳೆಯದಾಗುತ್ತೆ. ಈ ಒಂದು ಮಕರ ರಾಶಿಯಲ್ಲಿರುವಂತಹ ವ್ಯಕ್ತಿಗಳ ಭವಿಷ್ಯ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಧನ್ಯವಾದಗಳು.